ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. 370ನೇ ವಿಧಿ ರದ್ಧತಿ ಐತಿಹಾಸಿಕ ಕ್ಷಣ, ಪ್ರಧಾನಿ ನರೇಂದ್ರ ಮೋದಿ ಬಣ್ಣನೆ, ಜಮ್ಮು ಕಾಶ್ಮೀರ ಸ್ವಾಯತ್ತೆ ತೆರವಿಗೆ 5 ವರ್ಷ. ಪಶ್ಚಿಮ ಘಟ್ಟ ಪ್ರತ್ಯೇಕ ಅಧಿಸೂಚನೆ ಹೊರಡಿಸಲು ಕೇಂದ್ರ ಚಿಂತನೆ, ರಾಜ್ಯವಾರು ಸೂಕ್ಷ್ಮತೆ ಗುರುತು, 36 ಎಕರೆ ಅರಣ್ಯ ಭೂಮಿ ಒತ್ತುವರಿ ತೆರವು. ಇಂದಿನಿಂದ RBI ಹಣಕಾಸು ನೀತಿ ಸಭೆ, ರೆಪೊ ದರ ಇಳಿಕೆ ಸಾಧ್ಯತೆ ಕಡಿಮೆ. ನಗರದಲ್ಲಿ ಭರ್ಜರಿ ಮಳೆ, ರಸ್ತೆಗಳು ಜಲಾವೃತ, ಕೆಲ ಹೊತ್ತು ಹೊಳೆಯಂತಾದ ರಸ್ತೆಗಳು, ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್. ಬಾಂಗ್ಲಾ ನಾಗರಿಕ ದಂಗೆ, ಪ್ರಧಾನಿ ಶೇಖ್ ಹಸೀನಾ ರಾಜೀನಾಮೆ, ಭಾರತಕ್ಕೆ ಪಲಾಯನ, ಸೇನಾಡಳಿತ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬೆಂಗಳೂರು ಎರಡನೇ ವಿಮಾನ ನಿಲ್ದಾಣಕ್ಕೆ 7 ಸ್ಥಳ ಅಂತಿಮ. ತುಮಕೂರು ರಸ್ತೆ, ಕುಣಿಗಲ್, ಕನಕಪುರ, ಮೈಸೂರು, ದೊಡ್ಡಬಳ್ಳಾಪುರ ರಸ್ತೆಗಳ ಸಮೀಪ ಸ್ಥಳ ಗುರುತು, ಎಂಬಿ ಪಾಟೀಲ್. ಮೈಸೂರು ಚಲೋ, ಬೊಂಬೆನಾಡಲ್ಲಿ 20 ಕಿಲೋಮೀಟರ್ ಸಾಗಿದ ದೋಸ್ತಿ ಪಾದಯಾತ್ರೆ. ಮೆಟ್ರೋ ಡಿಪೋಗಳಿಗೆ ಸಿದ್ಧತೆ ಆರಂಭ, 3ರ ಬದಲು 5 ಡಿಪೋಕ್ಕೆ ಚಿಂತನೆ. ಹಿಮಾಚಲದಲ್ಲಿ ಪ್ರವಾಹ, 55 ಮಂದಿ ನಾಪತ್ತೆ, 87 ರಸ್ತೆ ಬಂದ್, ಮೇಘ ಸ್ಫೋಟಕ್ಕೆ 13 ಸಾವು. ಪ್ಯಾರಿಸ್ ಒಲಿಂಪಿಕ್ಸ್ ಥ್ರಿಲ್ಲರ್ ಗೆದ್ದ ನೋವಾ ಲೈಲ್ಸ್, 100 ಮೀಟರ್ ಓಟದ ಫೋಟೋ ಫಿನಿಶ್ನಲ್ಲಿ ಅಮೆರಿಕಕ್ಕೆ ಚಿನ್ನ, ಜಮೈಕಾದ ಥಾಮ್ಸನ್ ರಜತಕ್ಕೆ ತೃಪ್ತಿ.